ರ್ಯಾಡ್ಕ್ಲಿಪ್ ರೇಖೆಯು ಕೆಳಗಿನ ಯಾವ ದೇಶಗಳ ನಡುವಿನ ಗಡಿ ರೇಖೆಯಾಗಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಭಾರತ ಮತ್ತು ಪಾಕಿಸ್ತಾನ, ಆಯ್ಕೆ 2 ಭಾರತ ಮತ್ತು ಚೀನಾ, ಆಯ್ಕೆ 3 ಭಾರತ ಹಾಗೂ ಮಯನ್ಮಾರ್, ಆಯ್ಕೆ 4 ಪಾಕಿಸ್ತಾನ ಹಾಗೂ ಅಫ್ಘಾನಿಸ್ತಾನ. ಉತ್ತರವನ್ನು ಬೇಗ ಹೇಳಬೇಕು, ಯೋಚನೆ ಮಾಡಿ ಹೇಳಿ.
Bharat Myanmar.
ರ್ಯಾಡ್ಕ್ಲಿಪ್ ರೇಖೆಯು ಭಾರತ ಮಯನ್ಮಾರ್ ನಡುವಿನ ಗಡಿ ರೇಖೆ. ಉತ್ತರ ತಪ್ಪಾಗಿದೆ. ನಿಮ್ಮ ಪ್ರಶ್ನೆಯನ್ನು ನಾಲ್ಕನೇ ತಂಡಕ್ಕೆ ಪಾಸ್ ಮಾಡ್ತೀವಿ. ರ್ಯಾಡ್ಕ್ಲಿಪ್ ರೇಖೆಯು ಕೆಳಗಿನ ಯಾವ ದೇಶಗಳ ನಡುವಿನ ಗಡಿ ರೇಖೆಯಾಗಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಭಾರತ ಮತ್ತು ಪಾಕಿಸ್ತಾನ, ಆಯ್ಕೆ 2 ಭಾರತ ಮತ್ತು ಚೀನಾ, ಆಯ್ಕೆ 3 ಭಾರತ ಮತ್ತು ಮಯನ್ಮಾರ್, ಆಯ್ಕೆ 4 ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ. ಹೇಳಿ.
Option D.
Pakistan ಮತ್ತು ಅಫ್ಘಾನಿಸ್ತಾನ. ತಪ್ಪಾದ ಉತ್ತರ. ಸರಿಯಾದ ಉತ್ತರ ಭಾರತ ಮತ್ತು ಪಾಕಿಸ್ತಾನ.